ವಿದ್ಯಾರ್ಥಿ ಸಾವಿಗೆ ಶಿಕ್ಷಕರ ನಿರ್ಲಕ್ಷ್ಯವೇ ಕಾರಣ, ಮೃತ ವಿದ್ಯಾರ್ಥಿಯ ಸಂಬಂಧಿಕರ ಆರೋಪ. ದಲಿತನೆಂಬ ಕಾರಣಕ್ಕೆ ನಮ್ಮ ಮಕ್ಕಳ ಮೇಲೆ ತಾರತಮ್ಯವಾಗುತ್ತಿದೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಗಾಣದಾಳ ಸರ್ಕಾರಿ ಶಾಲೆಯ 8ನೇ ತರಗತಿಯ ವಿದ್ಯಾರ್ಥಿ ನಿರುಪಾದಿ ದುರ್ಗಪ್ಪ ಹರಿಜನ ಬಾವಿಗೆ ಬಿದ್ದು ಸಾವನ್ನಪ್ಪಿದ ಘಟನೆಗೆ ಶಿಕ್ಷಕರ ನಿರ್ಲಕ್ಷ್ಯವೇ ಕಾರಣ ಎಂದು ಆರೋಪಿಸಿ ಯಲಬುರ್ಗಾದಿಂದ ಭಟ್ಕಳಕ್ಕೆ ಬಂದ ಮೃತ ಬಾಲಕನ ಕುಟುಂಬಸ್ಥರು ಗುರುವಾರ ಭಟ್ಕಳದಲ್ಲಿ ಪ್ರತಿಭಟನೆ ನಡೆಸಿದರು. ವೀಕ್ಷಕರೇ, ಇದು Bhatkal one Media, ನಾನು MR Manvi.
ಶಿಕ್ಷಕರ ನಿರ್ಲಕ್ಷ್ಯದಿಂದ ನಮ್ಮ ಮಗಳು ದಾರುಣವಾಗಿ, ಶಿಕ್ಷಕರ ಬೇಜವಾಬ್ದಾರಿತನ ಮತ್ತೆ ಮೇಲ್ಜಾತಿ ಕೆಳಜಾತಿ ಅನ್ನೋ ಒಂದು ತಾರತಮ್ಯದಿಂದ ನಮ್ಮ ಮಕ್ಕಳನ್ನ ಯಾವುದೇ ರೀತಿ ಕೇರ್ ಮಾಡ್ಲಾರ್ದಕ್ಕೆ ಶಾಲಾ ಶಿಕ್ಷಕ.
ಬಾಲಕನ ಸಾವಿಗೆ ಶಿಕ್ಷಕರೇ ಹೊಣೆಗಾರರು. ವಿದ್ಯಾರ್ಥಿಗಳ ಸುರಕ್ಷತೆಯನ್ನು ಕಡೆಗಣಿಸಿರುವ ಶಿಕ್ಷಕರ ತಾರತಮ್ಯ ನೀತಿಯ ಪರಿಣಾಮ ದಲಿತ ಬಾಲಕ ಸಾವಿಗೀಡಾಗಿದ್ದಾನೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ ವಾರ ಮುರುಡೇಶ್ವರದಲ್ಲಿ ನಡೆದಿದ್ದ ಪ್ರವಾಸದಲ್ಲಿ ನಾಲ್ವರು ವಿದ್ಯಾರ್ಥಿನಿಯರು ಸಾವನ್ನಪ್ಪಿದ ಹಿನ್ನೆಲೆ ಪ್ರವಾಸ ಬೇಡವೆಂದು ಸೂಚಿಸಿದ್ದರೂ ಶಿಕ್ಷಕರು ಮಕ್ಕಳನ್ನು ಪ್ರವಾಸಕ್ಕೆ ಕರೆದುಕೊಂಡು ಬಂದಿದ್ದಾರೆ ಎಂದು ಅವರು ಆರೋಪಿಸಿದರು. ಸ್ಥಳದಲ್ಲಿ ತಹಸೀಲ್ದಾರ್ ನಾಗೇಂದ್ರ ಶೆಟ್ಟಿ ಮತ್ತು ಶಹರ ಠಾಣೆಯ PSI Gopikrishna ಅವರು ಪ್ರತಿಭಟನಾಕಾರರನ್ನು ಶಾಂತಗೊಳಿಸಲು ಪ್ರಯತ್ನಿಸಿದರು. ಶಿಕ್ಷಕರನ್ನು ಸ್ಥಳಕ್ಕೆ ಕರೆಸುವಂತೆ ಪಟ್ಟು ಹಿಡಿದು ಪ್ರತಿಭಟಿಸಿದರು. ನಮಗೆ ನ್ಯಾಯ ಸಿಗುವವರೆಗೂ ಮೃತದೇಹವನ್ನು ಮುಟ್ಟುವುದಿಲ್ಲ ಎಂದು ಹಠ ಹಿಡಿದ ಕುಟುಂಬಸ್ಥರಿಗೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಮನವೊಲಿಸುವಲ್ಲಿ ಯಶಸ್ವಿಯಾದರು. ಈ ಕುರಿತಂತೆ ಮಾಧ್ಯಮ ಪ್ರತಿನಿಧಿಗೆ ಮಾಹಿತಿ ನೀಡಿದ ಭಟ್ಕಳ DYSP Mahesh K ಅವರು, ಕುಟುಂಬಸ್ಥರು ತಮ್ಮ ಮಗನನ್ನು ಕಳೆದುಕೊಂಡು ದುಃಖದಲ್ಲಿದ್ದಾರೆ. ವಿದ್ಯಾರ್ಥಿ ಮೂತ್ರ ವಿಸರ್ಜನೆಗೆಂದು ಹೋದಾಗ ಈ ಘಟನೆ ಸಂಭವಿಸಿದ್ದು, ಇದೊಂದು ಅಸ್ವಾಭಾವಿಕ ಸಾವು ಎಂದು ಮಾಹಿತಿ ನೀಡಿದ್ದಾರೆ. ವಿದ್ಯಾರ್ಥಿಯ ಮೃತದೇಹ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದ್ದು, ಕಾನೂನು ಪ್ರಕ್ರಿಯೆ ಪೂರ್ಣಗೊಳಿಸಿದ ನಂತರ ಅವರ ಕುಟುಂಬಕ್ಕೆ ನೀಡಲಾಗುವುದು ಎಂದು ಅವರು ತಿಳಿಸಿದ್ದಾರೆ. ನಿವೇಶನದ ಮಾಲೀಕನ ವಿರುದ್ಧ ಕ್ರಮಕ್ಕೆ ಸ್ಥಳೀಯರ ಆಗ್ರಹ. ಕಳೆದ 10-15 ವರ್ಷಗಳಿಂದ ನಿವೇಶನದಲ್ಲಿದ್ದ ನೆಲಸಮಗೊಂಡಿರುವ ಬಾವಿಯಲ್ಲಿ 2-3 ದನಗಳು ಬಿದ್ದು ಸತ್ತು ಹೋಗಿವೆ. ಹೆದ್ದಾರಿ ಪಕ್ಕದಲ್ಲೇ ಇರುವ ಈ ನಿವೇಶನದಲ್ಲಿ ಇಂತಹ ಪಾಳು ಬಿದ್ದ ಬಾವಿಯಲ್ಲಿ ರಾತ್ರಿಯ ಕತ್ತಲೆ ಬಿಡಿ, ಹಗಲಲ್ಲೇ ಯಾರಾದರೂ ಬೀಳಬಹುದು. ಅಂತಹ ಅಪಾಯಕಾರಿ ಪರಿಸ್ಥಿತಿ ಇದ್ದರೂ ಬಾವಿಗೆ ಗೋಡೆ ಕಟ್ಟದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದಕ್ಕಾಗಿ ನಿವೇಶನದ ಮಾಲೀಕನ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಏನ್ ಹೇಳ್ರಿ ಹಂಗಾರೆ? ಏನ್ ಹೇಳ್ತೀರಿ ಹೇಳ್ರಿ.
ನೀನು ಅವ್ನು ಕರೆಸ್ತೀವಿ ನಾವು ಕೆಲಸ.
ಹಾ, ಕರೆಸ್ರಿ, ಹೋಗ್ರಿ ಸರ್.
ಇಲ್ಲಿ ಈಗ ಬೇಡ, ಈ ಜಾಗದಾಗ ನಾ ಅಲ್ಲಿ ಬಾ, ಅಲ್ಲಿ ಕಳಿಸ್ಬಿಡ್ತೀವಿ.
ಈ ಜಾಗದ ಮತ್ತೆ ಸತ್ತು ಪ್ರಾಣ ಬಿಟ್ಟರೆ ಕರೆಸ್ಬೇಕು, ದವಾಖಾನೆ ಕರ್ಕೊಂಡು.
ಮತ್ತೆ ನಾವು ಅಲ್ಲಿ ಕರೆಸಿದ್ದು ಅಲ್ಲೇ ಕರೆಸ್ಬಿಡ್ತಿದ್ವಲ್ಲ, ಸುಮ್ಮನೆ ಇಲ್ಲಿ ಇದು ಮಾಡ್ಕಂತ
ಅಲ್ಲಿ ಸ್ಕೂಲ್ ರೀ, ನಮ್ಮ ಮಕ್ಕಳು ಓದ್ತಾರ ಅಲ್ಲಿ. ಕಬಡ್ಡಿ ಸುಮ್ಮನೆ ತಾರ.
ಎಲ್ಲರೂ ಭೇಟಿ ಮಾಡ್ತಿದ್ರು ಸಾಲಿಗೆ.
ಕಂಪ್ಲೇಂಟ್ ಕೊಡೋದಿಲ್ರಿ ನಾವು. ಕಂಪ್ಲೇಂಟ್ ಕೊಟ್ರೆ ಅವ್ರು ಅಲ್ಲಿ
ಒಂದೇ ಅಲ್ವಾ?
ಎಲ್ಲಾದ್ರೂ ಒಂದಂದ್ರ ಅಲ್ರಿ, ಆಗಲ್ರಿ.
ಇಲ್ಲ ಇಲ್ಲ ಇಲ್ಲ, ವಾಕೇಬಲ್ ಇದೆ ಅದು.
ಸಾವು ತಪ್ಪಿದ ಹುಡುಗ ಇಲ್ಲಿ ಇದೇ ಮೇಟಿಗೆ ಕರ್ಸ್ರಿ ಅವ್ರು.
ಹೋದ್ರು ಒಪ್ಪುದಿಲ್ಲ. ಅಯ್ಯೋ ಬ್ಯಾಡ್ರಿ ಅಂದ್ರೆ ಏ ಒಂದು 100 ಹುಡ್ರಿಗೆ 7 ಹುಡ್ರಿಗೆ ಒಬ್ಬ ಟೀಚರ್ ಅದಾರ, ನೀನು ಅದು ತಿಳ್ಕೊಬೇಡ್ರಿ ಏನ್ ಮೇಸರ್ ಅಂತ ಹೇಳಿ ಮೋಸ ಮಾಡಿ ಕರ್ಕೊಂಬಂದಾರ.
ಆ ಮೂರಿಗೆ ಪೂರ
ದಲಿತರ ಮಕ್ಕಳಂದ್ರೆ ಅಷ್ಟು ಇದಾನ ಅಲ್ಲಿ ಶಾಲೆಗೂ ರೆಸ್ಪೆಕ್ಟ್ ಇಲ್ಲ.
ಶಾಲೆಗೂ ಇದೇ ತರ ಮಾಡ್ತಾರೆ ಸರ್. ಅಲ್ಲಿ ಮುಟ್ಬೇಡ, ಇಲ್ಲಿ ಮುಟ್ಬೇಡ, ಇಂಥ
ಏ ಅವ್ರು ನಮ್ಮ ತಾನು ಏನಾರ ನಾವು ಅಲ್ಲಿ ಬಂದು ಇದು ಮಾಡ್ತೀವಪ್ಪ ಅಂತ ನಾನು ಹೇಳಿಲ್ಲ.
ಇಲ್ರಿ, ಈಗ ನಮಗೆ ಅದು ಬೇಕು.
ಅಲ್ಲಲ್ಲ, ಎಂದರ ಇದು ಮಾಡಿವನ್ನ ಹೇಳ, ಆ ವಿಷಯದಾಗ ಏನಾರ ಮಾಡಿವ ಶಾಲ್ಯಾಗ ಅದು ಇದಕ್ಕೆ ಹೋಲಿಸ್ಬೇಡ.
ಸರ್ ತಳಗಿರ ಸರ್, ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಇದು ಒಂದು ಒಂದು ಒಂದು.
ನಾವು ಅಲ್ಲಿ ಏನಾರ ಇತ್ತು ಇವತ್ತ ಮಾಡ್ತೀವಿ.
ನಾನ್ ಕರ್ಕೊಂಬಂದು ಅಲ್ಲಿ 10 ಎಕರೆ ಬೇಕಿಲ್ಲ. ಯಾವ ಕೇಳ್ತಿ ಕರ್ಸಿ ಈಗ ಅವನು ಫೋನ್ ಎತ್ತವಲ್ಲ ಅವನು. ಹೋದ ವರ್ಷಲಿದ್ದ ಹೇಳ್ತು ಅವನು ಕರ್ಕೊಂಬಂದು ಇಲ್ಲಿ ಸಾಯಬಾರ್ದು, ಅದು ಓರಕ್ ಆಗಲ್ಲ. ಈ ಒಲ್ಲಿ ಕಟ್ಬೋದು, ಓರಕ್ ಆಗಲ್ಲ, ಬರಲ್ಲ, ಯಾರು ಓರಕ್ ಆಗಲ್ಲ. ಅವ್ರ ಮೇಲೆ ಆಗಲ್ಲ. ನಾನು ಅಧ್ಯಕ್ಷ ಇದೀನಿ, ಬರಲ್ಲ. ಏ ನಾನು ಇದೀನಿ, ನೀನು ಇರ್ಬೇಕು. ಏನ್ ಏನ್ ಹೇಳ್ತೀರಿ?
ನಾ ಹೇಳ್ತೀನಿ ಕೇಳು.
ಏನ್ ಹೇಳ್ರಿ ಹಾಗಾರ? ಏನ್ ಹೇಳ್ತೀರಿ ಹೇಳ್ರಿ? ಹಾ, ಕರ್ಕೊಂಡು ಹೋಗ್ರಿ. ಈ ಜಾಗದ ಮತ್ತೆ ಹೋಗ್ಬಿಟ್ರೆ ಪ್ರಾಣ ಬಿಟ್ಟೈತಲ್ಲ, ಮತ್ತೆ ದವಾಖಾನೆ ಕರ್ಕೊಂಡು ಅಲ್ಲಿ ಸಾಲ ಸ್ಕೂಲ್ ರೀ, ನಮ್ಮ ಮಕ್ಕಳು ಓದ್ತಾರ ಅಲ್ಲಿ ಕಬಡ್ಡಿ ಆಡೋದು ಮಾಡ್ತಾರೆ.
ಶಿಕ್ಷಕರ ನಿರ್ಲಕ್ಷ್ಯದಿಂದ ನಮ್ಮ ಮಗನು ದಾರುಣವಾಗಿ ಮೃತಪಟ್ಟಿದೆ. ಅದಕ್ಕೆ ಮೂಲ ಕಾರಣ ಶಾಲಾ ಶಿಕ್ಷಕರ ಬೇಜವಾಬ್ದಾರಿತನ ಮತ್ತೆ ಅವ್ರ ಹತ್ರ ಇರುವಂತ ತಾರತಮ್ಯ, ಮೇಲ್ಜಾತಿ ಕೆಳಜಾತಿ ಅನ್ನೋ ಒಂದು ತಾರತಮ್ಯದಿಂದ ನಮ್ಮ ಮಕ್ಕಳನ್ನ ಯಾವುದೇ ರೀತಿ ಕೇರ್ ಮಾಡ್ಲಾರ್ದಕ್ಕೆ ನಮ್ಮ ಮಗು ಅಮಾನುಷವಾಗಿ ಮೃತಪಟ್ಟನ. ಅದಕ್ಕೆ ಕಾರಣನೇ ಶಾಲಾ ಶಿಕ್ಷಕರು ಅವರೇ ಸರ್.
ಶಿಕ್ಷಕರ ಹೆಸರೇನು ಸರ್?
ಒಬ್ರು ಸರ್, ಎಲ್ಲ ಸಿಬ್ಬಂದಿ 14 ಜನ 18 ಜನ ಸರ್.
ಇಲ್ಲಿಗೆ ಟೂರಿಗೆ ಬರ್ತಕ್ಕಂಥ ಸಿಬ್ಬಂದಿಗಳು.
14 ಜನನು ಸಿಬ್ಬಂದಿ ಅವರು ಸರ್. ನನ್ನ ಹೆಸರು ಶಂಕರಪ್ಪ ಅಂತೇಳಿ, ಚಿಕ್ಕಪ್ಪ.